ಜೋಕುಲು ನಮ್ಮ ಮಾತೆಲ್ಲ ಅಪ್ಪಗೆ ಜೋಕುಲು ಸಾರ ಬಗೆತ್ತ ವ್ಯತ್ಯಾಸ ನಮ್ಮದಾದಿಪ್ಪು. ಚೌಕಿ ಬಣ್ಣ ನಂಗೊಂದು ದೇವಸ್ಥಾನ ಸ್ವರೂಪ. ಮೂರು ಪಾತ್ರನೆಟ್ಟು ಆಚಾರದ ವಿಚಾರಡು ಒಂಜಿ ಅಕಲ ಅಕಲಕಲ ಸಂಸಾರಡು ಆಯಿನಂಚಿನ ಸೂತಕದ ದಾಲ ಇತ್ತದಿಲ್ಲ ಬತ್ತದ ಮೂಲು ಭಾಗವಹಿಸಬೇಕು. ಐನ ಅಪ್ಪೆ ಮಾತೆಲ್ಲ ಒಂಜಿ ಕರುಣಾ ದೃಷ್ಟಿಡ್ ಬುಡ್ದು ರಕ್ಷಣೆ ಮಲ್ಪುನಂಚಿನ ಹೊಣೆಗಾರಿಕೆಯನ್ನು ಆಳ್ನ ಬಿಟ್ಟು ಬಾರ್ದು ನಮ್ಮ ಮಾತ ಪ್ರಾರ್ಥನೆ ಮಾಡ್ತಾನೆ. ಎಂಕಲ ವ್ಯತ್ಯಾಸ ಇತ್ತು ನಾನು ಜೋಕುಲು ಜೋಕುಲ ವ್ಯತ್ಯಾಸ ತಪ್ಪಾತ್ರ ಬಂದ ಭಾವನೆ ಏಕಲೇನೆ ಕಾಪುಣೆ ಮಾತ್ರ ನನ್ನ ದುಂಬುಲ ರಕ್ಷಣೆ ಮಾಡ್ತದೆ. ಈ ಮೇಳದು ನನಾತ್ ಕೀರ್ತಿ ಬರ್ಪುನಂಚಿನ ರೀತಿದ ಈ ನಡವಳಿಕೆ ಮಾತ ಕಲಾವಿದ ಸಂತೋಷ ಆಗುದು. ಪ್ರತಿಯೊಂದು ಕಲಾವಿದೆಲ್ಲ ಮೇಳದ ಶಿಸ್ತು ಮೀರಿ ಎಲ್ಲ ನಡ್ತಿದ್ದೀವಿ. ನಂಗೆ ಅವೇ ಮಲ್ಲ ಸಂಪತ್ತು. ಅದು ಒಂಜಿ ಎರಡು ಕಡಿಮೆ ಆಗಿ ಇತ್ತಲ್ಲ ಯಾರು ನಮ್ಮ ಪೋಯಿನ ಊರು ಮೇಳದ ಪುದರ್ಡು ಸಸಿಹಿತ್ಲು ಮೇಳದ ಆಟ ಎಡ್ಡಾಪುಡು ಏನ ಕಲಾವಿದರು ಪೂರ ಎಡ್ಡಲ್ಲಿ ಪನ್ಪುನ ಆ ಪುದರ್ ನಂಗೆ ಮಲ್ಲ ಸಂಪತ್ತಿ. ಆರ್ಥಿಕವಾದ ಯಜಮಾನರ ಮಕ್ಕಳಿಗೆ ಎಡ್ಡೆ ಹೆಚ್ಚು ವ್ಯತ್ಯಾಸ ಸಾಧಿಪರ್ಲೇರು ಐನೆ ನಮ್ಮ ಮನೆಯ ಸಾಧ್ಯತೆ ಇದ್ದಿ. ಆಂಡ ಅಪ್ಪೆ ಈ ಮೇಳದ ಕೀರ್ತಿ ಕೊಡುತ್ತೇವೆ. ಮೇಳದ ಕಲಾವಿದರಿಗೆ ಪುದರುಂಡು. ಈ ಮೇಳಡು ಕೆಲಸ ಮಾಡ್ತಾರೆ ಮಾತೆಲ್ಲ ಸಂತೋಷದ ಸಂತದ್ದು. ಆ ಮುರಣಿ ಮುರಣಿ ಕೆಲವು ಕಲಾವಿದರು ಬಂದು ಈತ ಬೇಗ ಆಟ ಮುಟ್ಟಿ ನಿಮಗೆ ಗೊತ್ತೇ ಆಗಿದ್ದೆ ಪಂಡ ಆ ಪೊರ್ಲದ ಒಂದು ವ್ಯವಸ್ಥೆ ಇತ್ತಿಲ್ಲದ್ರೆ ಅವು ಮಾತನಾಡುತ್ತೇನೆ. ಅಪ್ಪೆ ನಿನ್ನ ಅನುಗ್ರಹಗಳು ಮಾತ್ರ ಪೊರ್ಲು ನಡತ್ತೆ. ನಾನು ದುಂಬುಗಳ ಇದೇ ರೀತಿ ನಡಪ ಒಂದು ಹೋಗುವಂತೆ ಕೆಲಸ ಪುಣ್ಯಕ್ಕೆ ಖುಷಿಯಲ್ಲ. 25 ವರ್ಷ ಆದ ನಾನು 25 5 ವರ್ಷ 100 ವರ್ಷ ನನ್ನ ದುಂಬು ಈ ಮೇಳ ಒಂದು ದಿಗ್ವಿಜಯವನ್ನು ಮಾಡ್ತದೆ. ಒಂದು ಪವಿತ್ರವಾದ ಕ್ಷೇತ್ರದ ಆಟದ ನಮ್ಮ ಭಾವನೆ ಪ್ರತಿಯೊಂದು ಭಕ್ತಾದಿಗಳು ನಮ್ಮ ಮೇಳದ ಆಟದ ವಿಸರ್ಲಕ್ಕೆ ಅನುಗ್ರಹ ಮತ್ತು ಅನುಕೂಲ ಮತ್ತು ಕೊಡಲು ನಮ್ಮ ಮಾತೆಲ್ಲ ಜೋಕುಲು ಪ್ರಾರ್ಥನೆ ಮಾಡ್ತಾರೆ.
ಕನ್ನಡ.